ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada 12 ಕಾರ್ಯಕ್ರಮಕ್ಕೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅತಿಥಿಯಾಗಿ ಆಗಮಿಸಿದ್ದು, ರವಿಮಾಮ ಇದ್ದಲ್ಲಿ ಲವ್ ಕಾಮಿಡಿ ಇರೋದಂತೂ ಫಿಕ್ಸು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ತಮ್ಮ ತಮ್ಮ ಲವ್ ಸ್ಟೋರಿಗಳನ್ನು ರವಿಚಂದ್ರನ್ ಅವರ ಮುಂದೆ ತೆರೆದಿಟ್ಟಿದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಾರ್ಯಕ್ರಮದಲ್ಲಿ ಫ್ಯಾಮಿಲಿ ವೀಕ್ ಸಮೀಪಿಸುತ್ತಿದ್ದ ಸ್ಪರ್ಧಿಗಳ ಫ್ಯಾಮಿಲಿ ವೀಕ್ಗೆ ಕಾದು ಕುಳಿತಿದ್ದಾರೆ. ಇದೇ ಕಾರಣಕ್ಕೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಹೆಚ್ಚಾಗಿದೆ. ಈ ಮಧ್ಯೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಎಂಟ್ರಿ ಕೊಟ್ಟು ಸ್ಪರ್ಧಿಗಳಿಗೆ ಸರ್ಪ್ರೈಸ್ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಹೊಸ ಮುಖಗಳನ್ನು, ಅತಿಥಿಗಳನ್ನು ನೋಡೋದಕ್ಕೆ ಕಾದು ಕುಳಿತಿರ್ತಾರೆ. ದೊಡ್ಡ ಮನೆಗೆ ಅತಿಥಿಗಳ ಎಂಟ್ರಿ ಆದರೆ ಅವರ ಖುಷಿ ಡಬಲ್ ಆಗಿಬಿಡುತ್ತೆ. ಅದರಲ್ಲೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಎಂಟ್ರಿ ಆದರೆ ಕೇಳಬೇಕಾ? ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮಕ್ಕೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸರ್ಪ್ರೈಸ್ ಎಂಟ್ರಿಗಾಗಿ ಸ್ಪರ್ಧಿಗಳ ಜೊತೆಗೆ ಕ್ರೇಜಿ ಸ್ಟಾರ್ ಸಮಯ ಕಳೆದಿದ್ದಾರೆ. ನಟ ರವಿಚಂದ್ರನ್ ಅಭಿನಯದ ಪ್ಯಾರ್ ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಈ ಸಿನಿಮಾದ ಬಗ್ಗೆ ಬಿಗ್ ಬಾಸ್ ಸ್ಪರ್ಧಿಯಾಗಿರುವ ರಾಶಿಕಾ ಶೆಟ್ಟಿ ನಟಿಸಿದ್ದಾರೆ. ಹೀಗಾಗಿ ಈ ಚಿತ್ರದ ಪ್ರಚಾರಕ್ಕೆ ರವಿಚಂದ್ರನ್ ಅವರು ನಿರ್ಮಾಪಕ ಭರತ್ ಅವರ ಜೊತೆಗೂಡಿ ದೊಡ್ಮನೆಗೆ ಬಂದಿದ್ದಾರೆ. ಈ ವೇಳೆ ಸ್ಪರ್ಧಿಗಳು ತಮ್ಮ ತಮ್ಮ ಲವ್ ಸ್ಟೋರಿಗಳನ್ನು ರವಿಚಂದ್ರನ್ ಅವರ ಮುಂದೆ ತೆರೆದಿಟ್ಟಿದ್ದಾರೆ. ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ರವಿಚಂದ್ರನ್ ಅವರ ಮುಂದೆ ತಮ್ಮ ತಮ್ಮ ಚೈಲ್ಡ್ಹುಡ್ ಲವ್ ಬ್ರೇಕಪ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಅಂತ ಎನಿಸಿದ್ದು ಗಿಲ್ಲಿ ನಟನ ಲವ್ ಸ್ಟೋರಿ. ಹೌದು, ಗಿಲ್ಲಿ ಲವ್ ಸ್ಟೋರಿ ಗರ್ಲ್ ಫ್ರೆಂಡ್ ಯಾರು ಅನ್ನೋ ಕುತೂಹಲ ಹಲವರಲ್ಲಿ. ಇದೀಗ ಗಿಲ್ಲಿ ತಮ್ಮ ಸ್ಟೋರಿಯನ್ನು ಕ್ರೇಜಿ ಸ್ಟಾರ್ ಮುಂದೆ ಹೇಳಿಕೊಂಡಿದ್ದಾರೆ. ಗಿಲ್ಲಿ ಲವ್ ಕೇಳಿ ಹಲವು ಪ್ರಶ್ನೆಗಳ ಜೊತೆಗೆ ಕ್ರೇಜಿ ಸ್ಟಾರ್ ಕೌಂಟರ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಗಿಲ್ಲಿಯವರ ಕಾಮಿಡಿ ಟೈಮಿಂಗ್ ಮತ್ತು ಲವ್ ವಿಚಾರದಲ್ಲಿ ಮಾಡಿದ ಕಾಮಿಡಿಗಳು ರವಿಮಾಮನನ್ನು ಸಖತ್ ಎಂಜಾಯ್ ಮಾಡಿಸಿದೆ. ಇನ್ನು ರವಿಚಂದ್ರನ್ ಅವರ ಸ್ಪರ್ಧಿಗಳ ಜೊತೆಗೆ ತಮಾಷೆಗೆ ಮಾತನಾಡುತ್ತಾ, ನಾನಿಲ್ಲದ ಪ್ಯಾರ್ ಕಂಪ್ಲೀಟ್ ಆಗಲ್ಲ ಎಂದು ತಮ್ಮ ಸಿಗ್ನೇಚರ್ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಕ್ರೇಜಿ ಸ್ಟಾರ್ ಅವರ ಎಂಟ್ರಿಯಿಂದ ಸ್ಪರ್ಧಿಗಳು ತಮ್ಮ ಹಳೆಯ ಲವ್ ಸ್ಟೋರಿಗಳನ್ನು ಹಂಚಿಕೊಂಡಿದ್ದು, ಮನೆಯ ವಾತಾವರಣ ಪೂರ್ತಿ ಜಾಲಿಯಾಗಿ ಬದಲಾಗಿದೆ. ಬಿಗ್ ಬಾಸ್ ಕನ್ನಡ 12ರ ಈ ಸ್ಪೆಷಲ್ ಎಪಿಸೋಡ್ ವೀಕ್ಷಕರಿಗೆ ಭರ್ಜರಿ ಎಂಟರ್ಟೈನ್ಮೆಂಟ್ ನೀಡಿದ್ದು, ರವಿಚಂದ್ರನ್ ಅವರ ಎಂಟ್ರಿ ಶೋಗೆ ಹೊಸ ಎನರ್ಜಿ ತಂದಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಟ್ವಿಸ್ಟ್ಗಳು ಕಾದಿದೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ. ಹಾಗೆ ಗಿಲ್ಲಿ ಅವರ ಲವ್ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ತಪ್ಪದೆ ಕಮೆಂಟ್ ಮಾಡಿ.